ಟೈಮ್ 7 ಗಂಟೆ ಆಗಿದೆ. ನಮ್ಮ ಡಾಲಿ ಯಾಕೋ ಇನ್ನೂ ಬಂದಿಲ್ಲ. ಹೊರಗಡೆ ಎಲ್ಲ ನೋಡಿದೆ, ಇನ್ನೂ ಬಂದಿಲ್ಲ. ಬಟ್ ಹೊಲ್ತ ಕರ್ಕೊಂಡೋಗಿದೆ, ಹೊಲ್ತವೇನಾದ್ರು ಇರ್ಬೇಕೇನೋ ನೋಡೋದ. ಹೊಲ್ತ ಹೋಗಿ ಆರಾಮ್ ಮಾಡ್ತೀನಿ ಡಾಲಿ ಅಂತ ಬಂದೇ ಬರ್ತಾನೆ, ನೋಡೋಣ. ಪಕ್ಕ ಹೊಲ್ತ ಇರ್ತಾನೆ. ಬಲ ಹೋಗೋದ ಮುಂಜೆ ಗಾಡಿ ಸ್ಟಾರ್ಟ್ ಮಾಡ್ಲಾ?
ಕುಡಿಯೋ ನೀರು.
ಎದ್ಕೋ ಕ್ಯಾನು ಅಲ್ಲೇ ನೀರನ್ನ ತಗೊಬರ್ದ.
ಇದ್ರದ್ದು ಮುಚ್ಚಳ.
ಅದನ್ನೇ ಬಿಚ್ಕೋ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈಗ ನಾವು ನಮ್ಮೂರ್ನ ಹೋಯ್ತಾ ಇದೀವಿ, ನಮ್ಮೂರೊಳಗೆ ಹೋಯ್ತಾ ಇದೀವಿ ಈಗ. ಏ ಸೈಡ್ ಬರ್ರಾ.
ಕುಡಿಯೋ ನೀರು
ನಮ್ ಡಾಲಿ ನೈಟ್ ಹೊತ್ತು ಹೋಗಿ ಸೇರ್ಕೊಬಿಟ್ರೆ ಹೊಲ್ತವು ಬೆಳಗಿನ ಜಾವ ನೈಟ್ ಹೊತ್ತಾದ್ರೆ ಬರೋದೇ ಇಲ್ಲ ಅವನು, ಹೊಲ್ತವೇ ಸೇರ್ಕೊಬಿಡ್ತಾನೆ. ಅಲ್ಲಿ ಎಷ್ಟೋ ಸಲ 4 ಸಲ ಹೋಗಿ ಕರ್ಕೊ ಬಂದೀನಿ. ಅಲ್ಲಿ ಹೋಗ್ಬಿಟ್ಟು ಆರಾಮ ಮಾಡ್ರೆ ಸಾಕು, ಓಡ್ ಬರ್ತಾನೆ. ನೋಡೇ ಬಿಡೋದ ಬನ್ನಿ ಇವತ್ತು. ಇದು ಯಾವ ರೋಡು? ಇದು ಬಂದು ಸೀದಾ ಬಿಳ್ಳಿನಹಳ್ಳಿಗೆ ಹೋಗೋ ರೋಡ್ ಇದು. ಇದು ಬಿಳ್ಳಿನಹಳ್ಳಿ. ಇದು ಮಾಮೂಲಿ ಹಳ್ಳಿ ಮರ, ಚಿಕ್ಕ ಬಸ್ ಸ್ಟ್ಯಾಂಡ್ ಅಂತ ಕರಿತೀವಿ. ಹಿಂಗ್ ಹೋದ್ರೆ ನಳ್ಳಹಳ್ಳಿಗೆ ಹೋಗುತ್ತೆ ಈ ರೋಡ್. ಇದು ನಳ್ಳಹಳ್ಳಿಗೆ ಹೋಗೋ ರೋಡು.
ವಾವ್!
ಈಗ ಹೋಗ್ತಾ ಇರೋದು ನಾವು ಬಿಳ್ಳಿನಹಳ್ಳಿ ಬಳಸ್ಕೊಂಡು ಬಿಳ್ಳಿನಹಳ್ಳಿಯಿಂದ ಡೌನ್ ಮೇಣಾಗೂರ್ ರೋಡಲ್ಲಿ, ಆ ಡೌನಲ್ಲೇ ನಮ್ಮ ಹೊಲ ಇರೋದು. ಇದು ನಮ್ಮೂರ ಸ್ವಾಮಣ್ಣವ್ರದ್ದು ಅಂಗಡಿ ಹೋಟ್ಲದು. ಇದು ಬಂದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್. ಏನೋ ಮಾಡ್ತಾವ್ರ ಅಲ್ಲಿ ಬೇಸ್ಮೆಂಟ್ಗೆ ಲೈನ್ ಇದು ಮಾಡ್ತಾವ್ರೆ ಕರೆಂಟ್ ವ್ಯವಸ್ಥೆಗೆ. ನೈಟು ಆಲೆ ಇವತ್ತು ಈ ವರ್ಷ ಯಾಕೋ ಸ್ವಲ್ಪ ಈ ತಿಂಗಳಲ್ಲಿ ಒಂದು 5 ಗಂಟೆ ಆದ್ರೂ ಬೇಗ
ಲೋ ಬಚ್ಚ, ಸೈಲೆಂಟ್ ಆಗೋಯ್ತು ಹೌದಲ್ವಾ?
ಕತ್ಲೆ ಇರ್ತದೆ, ಬೇಗ ಬೆಳಕೆ ಆಗಲ್ಲ. ಈಗ ಆಲೆ ಟೈಮ್ ಎಷ್ಟು 7 ಗಂಟೆ, ಬರೀ 6 5:30 ಹೊತ್ತಿಗೆ ಕತ್ಲೆ ಆಗೋಯ್ತದೆ ಬೇಗ. ಏನೋ ಬೆಳೆನಲ್ಲಿ ರೀಚ್ ಆದೋ ಡಾಲಿ ಏನ್ ಮಾಡ್ತಾನೆ ಗೊತ್ತಿಲ್ಲ, ನೋಡೋದ ಹೋಗಿ ಮಾಡ್ತೀವಿ. ಮೇಲ್ಗಡೆ ನಮ್ ಟೊಮೊಟೊ ಗಿಡದಲ್ಲೇ ಇರ್ತಾನೆ, ಇದ್ರೆ ಅಲ್ಲೇ ಇರ್ಬೇಕು ಅವನು, ಎಲ್ಲೂ ಹೋಗಿರಲ್ಲ ಬಡ್ಡಿ ಅದ ನಮ್ ಡಾಲಿ. ಇದೇ ಬಿಳ್ಳಿನಹಳ್ಳಿಗೆ ಬಂದು ನಮ್ಮ ಊರಿಂದ ನಮ್ಮ ಹೊಲಕ್ಕೆ ಕರೆಕ್ಟಾಗಿ 2 ಕಿಲೋಮೀಟ್ರು ಹೋಗೋದು ಬರೋದು. ಈ ಕಡೆಯಿಂದ ಹೊಲ್ತಗೋರ್ 2 ಕಿಲೋಮೀಟ್ರ್, ಆ ಕಡೆಯಿಂದ ಬಂದ್ರೆ ಒಟ್ಟು ಒಂದು ದಿನಕ್ಕೆ 4 ಕಿಲೋಮೀಟ್ರು ಹೋಗಿ ಬಂದ್ರೆ 4 ಕಿಲೋಮೀಟ್ರ್ ಆಯ್ತದೆ. ಇದೇ ಬಿಳ್ಳಿನಹಳ್ಳಿ. ಹಿಂಗ್ ಹೋದ್ರೆ ಚತ್ತನಹಳ್ಳಿಗೆ ಹೋಗೋದು ಇದು. ಇದು ನಮ್ಮೂರು, ಇದು ಮೇನಾಗರ ರೋಡ್. ಇದು ಮೇನಾಗರ ಅಲ್ಲಿ ಹೋಗ್ಬಿಟ್ಟು ಲೆಫ್ಟ್ ತಗೊಂಡ್ರೆ ಮಾಡ್ರಳ್ಳಿ, ಸುಂಕತಣೂರು ಆ ರೂಟ್ ಹೋಗುತ್ತೆ. ನಮ್ ಡಾಲಿ ಎಲ್ಲ ಇಲ್ಲೇ ಇರಂಗನಲ್ಲ ಇವನೇ.
A few moments later.
ಸಿಗ್ತಾ ನೋಡಿ ನಮ್ ಡಾಲಿ ಇಲ್ಲೇ ಬಂದ. ಡಾಲಿ ಲೋಯ್, ಟೈಮ್ ಎಷ್ಟಾಗಿತ್ತು ಬೋಳಿ ಮನೆ? ಎಲ್ಲೋಗಿದ್ಲ ಇಷ್ಟ ನಮ್ಮ ಕತ್ಲಾದ್ಮೇಲೆ ಮನೆಗೆ ಬರ್ಬೇಕಂತ ಗೊತ್ತಿಲ್ವಾ? ಬಡ್ಡಿ ಅಂದೆ ಮೂಳೆ ಎಲ್ಲ ತಿನ್ಕಂದ್ರಲ್ಲೋ, ತಲೆ ಕಾಲು ಸಾಂಬಾರ. ಹತ್ತು ಮುಂದಕ್ಕೆ ಅದು ಕೊಡೋದ.
ಜಾಗ ಇಲ್ಲ. ನಾನೇ
ಅದಸ್ಕರ ಹತ್ತ ಹತ್ತ ಮುಂದಕ್ಕೆ ಡಾಲಿ ಹತ್ತ ಬತ್ ಕೂತ್ಕ. ಹಾಂ, ತಿರ್ಸ ಗಾಡಿ ಮೇಲೆ ತಿರ್ಸ ಗಾಡಿಯ. ಡಾಲಿ.
ಕರ್ಕ ಬರಕ್ಕೆ.
ಕಂಫರ್ಟಬಲ್ ಡಾಲಿ, ಕಂಫರ್ಟಬಲ್ ಏನಾ? ಗಾಡಿ ಓಡಿಸ್ಕೋತೀಯಾ?
ಇದು ಕರ್ಕ ಬರಕ್ಕೆ.
ಡಾಲಿ, ಕಂಫರ್ಟಬಲ್ ಏನಾ? ಕರ್ಕ ಬರಕ್ಕೆ ನಿನ್ಗೊಂದು ಆಳಕ್ಕಲ್ಲೇ ಗಾಡಿ ಪೆಟ್ರೋಲ್ ಹಾಕಿ ವೇಸ್ಟ್ ಮಾಡ್ಕೊಳ್ಳಿ ನಿನ್ಗೆ.